ಗೋಕಾಕ್ ತಾಲೂಕಿನ ಕನಗಾಂವ್ ಗ್ರಾಮದಲ್ಲಿ ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಆದೇಶದಂತೆ ಪುತ್ರ Amaranath Jarkiholi ಇವರು ಕನಗಾಂವ್ ಗ್ರಾಮದ ಜನರ ಬಹುದಿನಗಳ ಬೇಡಿಕೆಯಾದ ಕರ್ನಾಟಕ ಪ್ರಸಾರಣ ನಿಗಮ ನಿಯಮಿತ ವತಿಯಿಂದ ಮಂಜೂರಾದ ಇಪ್ಪತ್ತೇಳು ಕೋಟಿ ರೂಪಾಯಿ ವೆಚ್ಚದ ನೂರ ಹತ್ತು ಕೆವಿ ಸಾಮರ್ಥ್ಯದ ವಿದ್ಯುತ್ ವಿತರಣಾ ಕೇಂದ್ರದ ಶಂಕುಸ್ಥಾಪನೆ ಮಾಡುವುದರ ಮೂಲಕ ಬೇಡಿಕೆಯನ್ನು ಈಡೇರಿಸಿದರು. ಅದರ ಜೊತೆಯಲ್ಲಿ ಕನಗಾಂವ್ ವ್ಯಾಪ್ತಿಯ ಎಂಟು ಅಂಗನವಾಡಿ ಕೇಂದ್ರಗಳಿಗೆ ಕಲಿಕಾ ಸಾಮಗ್ರಿ ಮತ್ತು ಪೀಠೋಪಕರಣಗಳನ್ನು ವಿತರಣೆ ಮಾಡಿ ಮಕ್ಕಳಿಗೆ ಅದರ ಉಪಯೋಗಗಳನ್ನು ಅಂಗನವಾಡಿ ಕಾರ್ಯಕರ್ತರು ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರ ಮಮದಾಪುರ, ಮಿಡಕನಟ್ಟಿ, ಮಕ್ಕಳಗೇರಿ, ಹಿರೇನಂದಿ, ಚಿಕ್ಕನಂದಿಯಲ್ಲಿ ಕಾಂಕ್ರೀಟ್ ರಸ್ತೆ, ಡಾಂಬಾರಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು.
ಜಯ ಮಂಗಲಂ ಮಹಾದೇವಾಯ ತ್ರಯೇವ. ಶ್ರೀ ಕನ್ನಮ್ಮ ತಾಯಿ ಮಾತಾ ಕಿ, ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜಯ ಶಿವನ ಪಾರ್ವತಿ ಪತಿಶ್ವರ ರಮಃ.
ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕ ಸುರೇಶ್ ಸಂದಿ, ಕೆಂಪಣ್ಣ ಮೈಲನ್ನವರ್, ಹಿರಿಯ ಮುಖಂಡರಾದ ತುಕಾರಾಂ ಕಾಗಲ್, ಭರಮಣ್ಣ ಮುತ್ತೆನ್ನವರ್ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಹಿರಿಯರು ಉಪಸ್ಥಿತರಿದ್ದರು. ಮನೋಹರ್ ಮೇಗಿರಿ, KNN Kannada news, Gokak.